ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮಂತ್ರಗಳನ್ನು ಯಾವ ರೀತಿ ಬೇಕಾದರೂ ಜಪ ಮಾಡಿದ್ರೂ ಫಲ ಸಿಗುತ್ತಾ? ಮಂತ್ರಗಳನ್ನು ಯಾವ ರೀತಿ ಬೇಕಾದರೂ ಜಪ ಮಾಡಿದ್ರೆ ಮ ಫಲ ಸಿಗುತ್ತಾ? ಉದಾಹರಣೆ ಅಂದರೆ, ಉದಾಹರಣೆಗಾಗಿ ಪೂಜೆ ಮನೆಯಲ್ಲಾಗಿರ್ಬೋದು, ಅಡುಗೆ ಮಾಡ್ತಾ ಆಗಿರ್ಬೋದು, ಓದ್ತಾ ಆಗಿರ್ಬೋದು, ಯಾವುದೇ ಕೆಲಸ ಕಾರ್ಯವನ್ನು ಮಾಡ್ತಾ ಆಗಿರ್ಬೋದು, ತಿರುಗಾಡ್ತಾ ಆಗಿರ್ಬೋದು, ಅಥವಾ ನೀವು ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ರೂ ಆಗಿರ್ಬೋದು, ಮಂತ್ರ ಜಪಗಳನ್ನು ಭಿನ್ನ ಭಿನ್ನವಾಗಿ ಭಿನ್ನ ಭಿನ್ನ ಸ್ಥಾನಗಳಲ್ಲಿ ಮಾಡೋದ್ರಿಂದ ಫಲ ಲಭ್ಯ ಆಗುತ್ತಾ? ಖಂಡಿತ ಲಭ್ಯ ಆಗುತ್ತೆ. ಆದರೆ ಯಾವ ಸಾತ್ವಿಕ ಮಂತ್ರಗಳಿರ್ತಾವೆ, ಸರಳ ನಾಮಾವಳಿಗಳಿರ್ತಾವೆ, ಅಂಥ ನಾಮಾವಳಿಗಳನ್ನು ಶುದ್ಧ ಜಾಗಗಳಿರಬೇಕು. ಅದು ಅಡುಗೆ ಮನೆ ಆಗಿರ್ಬೋದು, ನಡೆದಾಡ್ತಾ ಆಗಿರ್ಬೋದು, ಟಿ ವಿ ನೋಡ್ತಾ ಆಗಿರ್ಬೋದು, ಕುಳಿತಿರ್ತಕ್ಕಂಥ ಜಾಗಗಳಾಗಿರ್ಬೋದು, ಓದ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ಕಾರ್ಯವನ್ನು ಮಾಡ್ತಕ್ಕಂಥ ಕಾರ್ಯಕ್ಷೇತ್ರಗಳಾಗಿರ್ಬೋದು. ಸಾಮಾನ್ಯ ದೇವರ ನಾಮ ದೇವರ ನಾಮಗಳು, ಮಂತ್ರಗಳನ್ನಲ್ಲ, ದೇವರ ನಾಮವನ್ನ ಜಪ ಮಾಡುವುದರಿಂದ. ಆದ್ರೆ ಓಂ ನಮಃ ಶಿವಾಯ ಜಪ ಮಾಡ್ಬೋದಲ್ವ? ಮಾಡ್ಬೋದು. ಆದರೆ ಶುದ್ಧತೆ ಬಗ್ಗೆ ಗಮನ ಇರಲಿ ಅವಶ್ಯವಾಗಿ. ಶುದ್ಧ ಜಾಗಗಳಾಗಿರ್ಬೇಕು, ಆ ಶುದ್ಧ ದೇಹ ಆಗಿರ್ಬೇಕು. ಅಂದರೆ ಸ್ವಲ್ಪ ತೊಳಿ, ಅಂದರೆ ವಿಷಯಗಳನ್ನು ತಗೊಳ್ಳಿ ಇಲ್ಲಿ ಅಂತ. ಶುದ್ಧ ದೇಹ ಅಂದರೆ ಯಾವುದು? ಹಾಗಾದರೆ ಯಾವಾಗಾದ್ರೆ ಯಾವುದಾದ್ರೂ ಸಾವು ನೋವಿಗೆ ಹೋಗಿ ಬಂದಿದ್ರೆ, ಯಾವುದಾದ್ರೂ ಶೌಚಾದಿ ಕ್ರಿಯೆಗಳನ್ನು ಶುದ್ಧ ಕಾರ್ಯ ಅಲ್ವಾ, ಹಾಗಾದ್ರೂ ಮಾಡಿ ಬಂದಿದ್ರೆ, ಯಾವ್ದಾದ್ರು ನೀವು ದೊಡ್ಡ ದೊಡ್ಡ ಮಂತ್ರಗಳೇನಾದ್ರು ಹೇಳ್ತಾ ಹೇಳೋದು ಅಭ್ಯಾಸ ಇದ್ಬಿಟ್ರೆ ಆಮೇಲೆ ಅಶುದ್ಧ ಅಂದ್ರೆ ಏನು? ಬಟ್ಟೆಗಳು ಏನಾದರೂ ಕೊಳಕಾಗಿದ್ರೆ, ಮಲಿನ ಆಗಿದ್ರೆ, ಯಾವುದೋ ದಾರಿನಲ್ಲಿ ಈಗ ಶೇಖರಣೆ ಆಗಿರ್ತಕ್ಕಂಥ ನೀರು, ಕೊಳಚೆ ನೀರು ಹಾರಿತ್ತು ಬಟ್ಟೆಗೆ, ಹೀಗೆ ಶುದ್ಧ ದೇಹ ಅಂದರೆ ಆ ಅದ್ಯಾವ ಥರದ್ದು ಅಂತ ನೀವು ಪ್ರಶ್ನೆ ಮಾಡಬೇಡಿ. ಈ ಬಟ್ಟೆಗಳನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಈ ರೀತಿಯಾಗಿ ಅಶುಚಿತ್ವದಿಂದ ಇರಬಾರ್ದು. ಆಹಾರ ತಿನ್ನೋದು ಎಂಜಲಗೈಯಲ್ಲೇ ಇರೋದು ಅಲ್ವಾ, ಇದೆಲ್ಲ ಅಶುಚಿತ್ವ. ಇನ್ನು ಸಾಕು ನಾಯಿ ಎಲ್ಲ ಟಾಯ್ಲೆಟ್ ಇತ್ಯಾದಿ ಎಲ್ಲ ಮಾಡಿರ್ತಾರೆ ನಾಯಿಗಳೆಲ್ಲ, ಅವುಗಳು ಕೂತ ಜಾಗದಲ್ಲಿ ಕೂತ್ಕೊಳ್ಳೋದು, ಶುದ್ಧ ಮಾಡ್ಕೊಳ್ಳೋದು, ಇದೆಲ್ಲ ಅಲ್ಲ. ಶುದ್ಧವಾಗಿ ಇರ್ತಕ್ಕಂಥದ್ದು ಸ್ವಲ್ಪ ಗಮನ ಇರಲಿ. ದೇವರ ಆ ಮಂತ್ರಗಳು ಅಂದರೆ ಅವು ಶಕ್ತಿಶಾಲಿ. ಹಾಗಾಗಿ ಶುದ್ಧ ಜಾಗಗಳಲ್ಲಿ ಅವಶ್ಯವಾಗಿ, ಪೂಜೆ ಮನೆಯಲ್ಲೇ ಕೂತ್ಕೊಂಡು ಹೇಳ್ಬೇಕಂತಿಲ್ಲ, ಶುದ್ಧವಾಗಿರ್ತಕ್ಕಂಥ ಜಾಗಗಳಲ್ಲಿ, ಟಿ ವಿ ನೋಡ್ತಕ್ಕಂಥ ಜಾಗ, ಊಟ ಮಾಡ್ತಕ್ಕಂಥ ಜಾಗ, ಅಲ್ಲಿ ಎಂಜಲು ಇರೋದಿಲ್ವ, ಊಟ ಮಾಡೋಕೆ ಮುಂಚೆ ಹೇಳ್ಬೋದು, ಕೂರು ಊಟಕ್ಕೆ ಕುಳಿತುಕೊಳ್ಳುವ ಮುಂಚೆ, ಊಟಕ್ಕೆ ಕುಳಿತುಕೊಂಡ ಮೇಲೂ ಕೂಡ ನೀವು ಭಗವಂತನನ್ನು ಸ್ಮರಣೆ ಮಾಡಿ ತಾನೇ ಒಂದು ತುತ್ತು ಬಾಯಿಗೆ ಹಾಕೊಳ್ಳೋದು ಅಥವಾ ಆಹಾರ ಊಟ ಮಾಡೋದು, ಅದು ಮಂತ್ರ ಹೇಳ್ತಿರಲ್ಲ, ಹಾಗೆ ಹೇಳ್ಬೋದು. ಆದರೆ ಎಂಜಲ್ ಇರ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ಬಾರ್ದು. ಟಿ ವಿ ನೋಡುವಾಗ ಹೇಳ್ಬೋದು. ಹಾಗೆ ನೀವು ಸೋಫಾ ಮೇಲೆ ಕೂತ್ಕೊಂಡಿದ್ರಿ, ಚೇರ್ ಮೇಲೆ ಕೂತ್ಕೊಂಡಿದ್ರಿ, ಚಾಪೆ ಮೇಲೆ ಕೂತ್ಕೊಂಡು, ನೆಲದ ಮೇಲೆ ಕೂತ್ಕೊಂಡಿದ್ರು, ಶುದ್ಧವಾಗಿದ್ದ ಜಾಗ ಇದ್ರೆ ಹೇಳ್ಬೋದು. ಹೀಗೆ ತಿರುಗಾಡ್ತಾ ಇದ್ದಂಥ ಶುದ್ಧ ಜಾಗಗಳಾದರೂ ಕೂಡ ತಿರುಗಾಡ್ತಾ ಇದ್ದಂಥ ಜಾಗದಲ್ಲೂ ನೀವು ಹೇಳ್ಬೋದು. ವ್ಯಾಪಾರ ಮಾಡ್ತಕ್ಕಂಥ ಜಾಗದಲ್ಲಿ ಹಾಗಾದರೆ, ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಜಾಗದಲ್ಲಿ, ನಾವು ವೃತ್ತಿಯನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಅವಶ್ಯವಾಗಿ ಹೇಳ್ಬೋದು. ಜಾಗ ಶುದ್ಧ ಇರಲಿ, ದೇಹದಲ್ಲಿ ಹಾಕಿರ್ತಕ್ಕಂಥ ಬಟ್ಟೆಗಳು ಹಾಗೆ ಸ್ವಲ್ಪ ಶುದ್ಧ. ಈ ಶುದ್ಧ ಇದ್ದಂತಹ ಪಕ್ಷದಲ್ಲಿ ಯಾವ ರೀತಿಯಾಗಿಯೂ ಕೂಡ ಮಂತ್ರವನ್ನು ಹೇಳೋದ್ರಿಂದ ಎರಡು ಸಾರಿ ಹೇಳಿ, ಒಂದು ಸಾರಿ ಹೇಳಿ, ಹಲವು ಸಾರಿ ಹೇಳಿ, ಹೆಚ್ಚು ಬಾರಿ ಹೇಳಿ, ನೀವೆಷ್ಟು ಸಾರಿ ಹೇಳ್ತೀರಿ ಅದ್ರ ಫಲ ಅವಶ್ಯವಾಗಿ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧೂಪದ ಪೌಡರ್ ಬಗ್ಗೆ, ಆಯಿಲ್ ಬಗ್ಗೆ, ಇತ್ಯಾದಿ ಮಾಹಿತಿ ಬಗ್ಗೆ ಶ್ರೀದೇವಿ ಅಪರಾಜಿತ ಚಾನೆಲ್ನ ವೀಡಿಯೋಸ್ಗಳನ್ನ ಅಂತಿಮ ಭಾಗವನ್ನು ವೀಕ್ಷಿಸಿ, ಅದರಲ್ಲಿ ಮಾಹಿತಿ ಲಭ್ಯ ಆಗುತ್ತೆ. ಯಾರಿಗಾದ್ರೂ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ.
ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಹಾಗೆಯೇ ಎರಡು ರೀತಿಯಾಗಿ ಪೌಡ್ರ್ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ. ಅದಕ್ಕೆ ಮುಂಚೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಗ್ಗೆ ಹೇಳ್ತೇನೆ. ಯಾರಿಗೆ ಹಣಕಾಸಿನ ಸಮಸ್ಯೆಗಳಿರ್ತವೆ, ವ್ಯವಹಾರಗಳನ್ನು ಮಾಡೋದಾದ್ರೂ ಮನೆಯಲ್ಲೂ ಕೂಡ ಅಥವಾ ಹೊರಗಡೆ ಆಗಿರ್ಬೋದು, ಅಂದರೆ ವ್ಯವಹಾರಗಳನ್ನು ನೀವು ಮಾಡ್ತಾ ಇದ್ರೆ, ಬಿಸ್ನೆಸ್ಸನ್ನು ನೀವು ಮಾಡ್ತಾ ಇದ್ರೆ ಈ ಒಂದು ಪೌಡರ್ನ ನೀವು ಬಳಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ನೀವು ಬಳಸಿ ಹಣಕಾಸಿಗೆ ಸಂಬಂಧಪಟ್ಟಂತೆ, ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಅನುಕೂಲಗಳನ್ನು ನೀವು ಪಡಿಬೋದು. ಎರಡು ರೀತಿಯಾಗಿ ಪೌಡರ್ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ನಿನ್ನೆ ವಿಡಿಯೋದಲ್ಲಿ ವಿವರವಾಗಿ ಅಂತಿಮ ಭಾಗದಲ್ಲಿ ಹೇಳಿದ್ದೇನೆ. ಆಯಿಲ್ ಪೌಡರ್ ಬಗ್ಗೆ ಅವಶ್ಯವಾಗಿ ವೀಕ್ಷಿಸಿ, ಎಷ್ಟು ಅನುಕೂಲ ಲಭ್ಯ ಆಗುತ್ತೆ ಅದನ್ನು ನೀವು ಬಳಸಿ ಪ್ರಯೋಜನವನ್ನು ನೋಡಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಏಕೆಂದರೆ ಈಗ ಸಾಕಷ್ಟು ಜನ ಬಳಸಿರ್ತಕ್ಕಂಥವ್ರು ಉತ್ತಮವಾದಂತಹ ಫಲಿತಾಂಶಗಳನ್ನು ಪಡೆದಿದ್ದಾರೆ, ಪಡೀತಾ ಕೂಡ ಇದ್ದಾರೆ. ಹಾಗೆಯೇ phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಅಗಾಧವಾದಂಥ ಪ್ರಮಾಣದಲ್ಲಿ ಆಗಿದ್ದರೆ ಅದಕ್ಕೆ ಹಲ್ಲನ್ನು ರಿಪ್ಲೇಸ್ ಮಾಡಬೇಕು, ಬೇರೆ ಏನಾರು ಆಗಬೇಕು, ಅದೆಲ್ಲ ಈ ಔಷಧಿಯಿಂದ ಏನಾಗೋದಿಲ್ಲ. ಕೀಟಾಣು ಇದ್ದರೆ ಹೋಗ್ತಕ್ಕಂಥದ್ದು, ನರಗಳೇನಾದರೂ ಬಾಧೆಗೊಳಗಾಗಿದ್ರೆ ಅದೆಲ್ಲ ಸರಿ ಆಗ್ತಕ್ಕಂಥದ್ದು, ಅಥವಾ ನಿಮಗೆ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ನೋವು ಇತ್ಯಾದಿ ಬರ್ತಾ ಇದೆ ಅದು ನಿವಾರಣೆ ಆಗ್ತಕ್ಕಂಥದ್ದು, ಇನ್ನು ಆಗತಾನೆ ಹುಳುಕು ಆಗಿದೆ ಅಂತ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತಕ್ಕಂಥದ್ದು, ಮತ್ತು ಹುಳುಕು ಬರದಂತೆ ತಡೆಗಟ್ಟತಕ್ಕಂಥದ್ದು. ಮಕ್ಕಳು, ದೊಡ್ಡವರು ಯಾರು ಬೇಕಾದ್ರೂ ಕೂಡ ತಗೋಬೋದು, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ, ಸಕಾರಾತ್ಮಕತೆಯಿಂದ ಕೂಡಿದೆ. ಹಾಗೆ ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಆ ಒಂದು ಸಮಸ್ಯೆ ನಿವಾರಣೆಗೋಸ್ಕರ ಔಷಧಿ ಕೂಡ ಲಭ್ಯ ಇದೆ. ಇದನ್ನ ಮಕ್ಕಳಿಗೆ ಕೊಡೋದ್ರಿಂದ ತಾಯ್ತ ಕಟ್ಟೋದು ಬೇಕಾಗಿಲ್ಲ, ಬಾಲಗ್ರಹ ಮಾತ್ರೆ ಹಾಕೋದು ಬೇಕಾಗಿಲ್ಲ. ಒಂದ್ ಸಾರಿ ಎರಡು ಸಾರಿ ಔಷಧಿ ಕೊಟ್ರೆ ಆ ಮಕ್ಕಳು ತುಂಬ ಚೆನ್ನಾಗಿರ್ತವೆ. ಮೂರ್ಛೆ ಹೋಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಕ್ಕಂತಹ ಈ ಒಂದು ಸಾಧ್ಯತೆ ಇದರಲ್ಲಿದೆ. ಕೂರ್ತಾವೆ ಕೂಡ ಆ ರೀತಿಯಾಗಿ ಇದ್ರೆ, ಬಾಲಗ್ರಹ ಸಮಸ್ಯೆಗಳಿದ್ರೆ. ಅದಕ್ಕೆ ಇದು ಔಷಧಿ, ಇದರ ಪ್ರಯೋಜನ ಪಡಿಬೋದು. ಮತ್ತು ಹೊಟ್ಟೆಗೆ ಮದ್ದು ಹಾಕಿದ್ರೆ ಆ ಒಂದು ಮದ್ದಿನ ಸಮಸ್ಯೆ ನಿವಾರಣೆಗೋಸ್ಕರ ಔಷಧಿ ಕೂಡ ಲಭ್ಯ ಇದೆ, ಅದರ ಪ್ರಯೋಜನ ಪಡಿಬೋದು. ಜೊತೆಗೆ ನಿಮ್ಮ ಸಮಸ್ಯೆಗಳು ಬೇರೆ ಬೇರೆ ರೀತಿಯಾಗಿದ್ದರೆ, ವೈಯಕ್ತಿಕ ಸಮಸ್ಯೆಗಳು, ಸಾಂಸಾರಿಕ ಸಮಸ್ಯೆಗಳು, ವ್ಯಾಪಾರದ ಸಮಸ್ಯೆಗಳು, ಮನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು, ತಂತ್ರಮಂತ್ರದ ಬಾಧೆಗಳು ಇತ್ಯಾದಿ ಸಮಸ್ಯೆಗಳಿದ್ರೆ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ನಿಮ್ಮ ವಿಷಯಗಳೇನಿದೆ ಅದಕ್ಕನುಗುಣವಾಗಿ ನೀವೆಲ್ಲ ರೀತಿಯಾದಂಥ ಪರೀಕ್ಷೆಗಳನ್ನು ಕೂಡ ನೀವು ಮಾಡಿಸ್ಕೋಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಬೇರೆ ಬೇರೆ ವಿಷಯಗಳ ಪರಿಶೀಲನೆಗೆ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ. ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ಮತ್ತು ಧೂಪದ ಪೌಡ್ರು ಆಯಿಲ್ಗೆ ನೀವು ಆರ್ಡರ್ ಮಾಡಲು phone number six three six four two zero five zero seven eight. ಇನ್ನಿತರ ವಿಷಯಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ತಿಳಿಯಲು ಕೂಡ ಇದೇ ನಂಬರನ್ನು ಬಳಸ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಅಥವಾ ಎಂಟು ಗಂಟೆವರೆಗೆ ಕರೆಗಳನ್ನು ನೀವು ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.